ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚರಣ್ ರಾಜ್, ತೋಟಗಾರಿಕಾ ತಜ್ಞ, ಮಾತೃಭೂಮಿ ಪ್ರೈವೇಟ್ ಲಿಮಿಟೆಡ್. ಇವತ್ತು ಆ, ಕು- ಭೂಮಿಗೆ ಸುಣ್ಣವನ್ನು ಯಾಕೆ ಹಾಕ್ತಾರೆ, ಕೃಷಿ ಸುಣ್ಣವನ್ನು ಅಂತ ಹೇಳಿದರೆ, ಭೂಮಿಯಲ್ಲಿ ಆಮ್ಲೀಯತೆ ಜಾಸ್ತಿ ಆಗಿರ್ತದೆ. ಯಾವ ರೀತಿ ಅಂದರೆ, ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರಗಳನ್ನು ಭೂಮಿಗೆ ಬಳಸ್ತಾ ಇರೋದ್ರಿಂದ ಇಲ್ಲಿ ಮಣ್ಣಿನಲ್ಲಿ ಉಪ್ಪಿನಂಶ ಜಾಸ್ತಿಯಾಗಿ ಹೈಡ್ರೋಜನ್ ಅಯಾನ್ಸ್ ಏನಿರುತ್ತಲ್ಲ ಅದ್ರ ಪ್ರಮಾಣ ಜಾಸ್ತಿ ಆಗಿರುತ್ತೆ. ಅದರಿಂದ ಭೂಮಿ ಆಮ್ಲೀಯವಾಗಿ ಕನ್ವರ್ಟ್ ಆಗಿದೆ, ಹುಳಿಯಾಗಿರುತ್ತೆ. ಆ ಹುಳಿಯನ್ನು ನಾವು ನ್ಯೂಟ್ರಲೈಸ್, ತಟಸ್ಥ ರೀತಿಗೆ ತರಲಿಲ್ಲ ಅಂದರೆ ನಾವು ಯಾವುದೇ ನ್ಯೂಟ್ರಿಯೆಂಟ್ಸ್ ಕೂಟ್ ಕೊಟ್ಟರೂ ಕೂಡ ಗಿಡಗಳು ಎಳ್ಕೊಳ್ಳೋ ಸಾಮರ್ಥ್ಯವನ್ನು ಕಳ್ಕೊಂಡಿರುತ್ತೆ. ಅದರಿಂದ ಭೂಮಿಗೆ ಕೃಷಿ ಸುಣ್ಣವನ್ನು ಬಳಸಬೇಕಾಗ್ತದೆ. ಕೃಷಿ ಸುಣ್ಣ ಹಾಕೋದ್ರಿಂದ ಇನ್ನೊಂದು ಅಡ್ವಾಂಟೇಜ್ ಅಂದರೆ ಕ್ಯಾಲ್ಶಿಯಮ್ಮು ಮತ್ತು ಮೆಗ್ನೀಷಿಯಮ್ಮು ಮತ್ತು ಸಿಲಿಕಾ ಇರೋದ್ರಿಂದ ಕ್ಯಾಲ್ಶಿಯಮ್ಮು ಸೆಲ್ ವಾಲ್ ಡೆವಲಪ್ಮೆಂಟಿಗೆ, ಕೋಶ ಪೊರೆಗಳ ರಚನೆಗೆ ಅತ್ಯವಶ್ಯಕವಾಗಿರೋದ್ರಿಂದ ಹೆ- ಗಿಡ ಹೆಲ್ತಿಯಾಗಿ ಕೋಶ ರಚನೆ, ಕೋಶ ಪೊರೆ ಇರುತ್ತಲ್ಲ ಅದು ರಚನೆ ಆಗ್ತಾ ಹೋಗ್ತದೆ. ಮತ್ತು ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್, ಇದು ದ್ವಿತೀಯ ಪೋಷಕಾಂಶಗಳಲ್ಲಿ ಒಂದು ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಸಲ್ಫರು ದ್ವಿತೀಯ ಪೋಷಕಾಂಶಗಳಿರೋದ್ರಿಂದ ದ್ವಿತೀಯ ಪೋಷಕಾಂಶಗಳನ್ನು ಗಿಡಕ್ಕೆ ಕೊಟ್ಟಂಗೆ ಆಗುತ್ತೆ. ಸುಣ್ಣಕ್ಕೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಇರೋದ್ರಿಂದ ಸುಣ್ಣವನ್ನು ಹಾಕೋದ್ರಿಂದ ಏನು ಭೂಮಿಯ ಮೂಲಕ ಆ, ಶಿಲೀಂಧ್ರಗಳು ಹರಡುತ್ತಲ್ಲ, ಗೆಡ್ಡೆ ಕ ಕ- ಗೆಡ್ಡೆ ಕೊಳೆ ರೋಗವನ್ನು ಹರಡುವ ಶಿಲೀಂಧ್ರಗಳು ಭೂಮಿಯಲ್ಲಿ ವೇಗವಾಗಿ ಹರಡ್ತಾ ಇರುತ್ತಲ್ಲ, ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಈ ಸುಣ್ಣವನ್ನು ಬಳಸೋದ್ರಿಂದ ತಡೆಗಟ್ಬೋದು ಅಂತ ಹೇಳ್ತೀನಿ. ಸುಣ್ಣ ಹಾಕೋದ್ರಿಂದ ಮತ್ತು ಸುಣ್ಣನ ಯಾವ ರೀತಿ ಹಾಕಬೇಕು, ಭೂಮಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಆ ರೀತಿ ಅಂದರೆ, ಪ್ರತಿ ಎಕರೆಗೆ ಒಂದು ಎಕರೆ ಜಾಗಕ್ಕೆ every point five P H ಅಂದರೆ ತಟಸ್ಥ ಮಣ್ಣು ಅಂದರೆ ಆರು ಪಾಯಿಂಟ್ ಐದರಿಂದ ಏಳು ಪಾಯಿಂಟ್ ಐದರ ನಡುವೆ ಇದ್ದರೆ ಅದನ್ನು ತಟಸ್ಥ ಮಣ್ಣು ಅಂತೀವಿ. ಏಳಕ್ಕಿಂತ ಏಳು ಪಾಯಿಂಟ್ ಐದಕ್ಕಿಂತ ಹೆಚ್ಚಾದರೆ ಅದನ್ನು ಕ್ಷಾರೀಯ ಮಣ್ಣು ಅಂತಾರೆ, ಅಂದರೆ ಆಲ್ಕಲೈನ್ ಸಾಯಿಲ್ ಅಂತೀವಿ. ಆರು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಆಮ್ಲೀಯ ಮಣ್ಣು ಅಂತೀವಿ. ಆಮ್ಲೀಯ ಮಣ್ಣು ಈಗ ಆರು ಪಾಯಿಂಟ್ ಐದರಿಂದ ಆರು ನಮ್ಮ ಸಾಯಿಲ್ ಟೆಸ್ಟಿಂಗ್ ರಿಪೋರ್ಟ್ಸಲ್ಲಿ ಆರು ಬಂತು ಅಂದರೆ every point five P H ಡಿಫ್ರೆನ್ಸಿಗೆ ನಾವು ನಾನ್ನೂರು ಕೆ ಜಿಯಷ್ಟು ಸುಣ್ಣವನ್ನು ಬಳಸಬೇಕಾಗ್ತದೆ. ಕಾಮನ್ನಾಗಿ ಒಂದು ಎಕರೆಗೆ ನಾನ್ನೂರು ಅಂದರೆ ಐವತ್ತು ಕೆ ಜಿ ಎಂಟು ಬ್ಯಾಗ್ಗಳನ್ನ ಸುಣ್ಣವನ್ನು ಬಳಸ್ತಾ ಹೋಗಬೇಕಾಗ್ತದೆ. ಇದರಲ್ಲಿ ಎರಡು ಮೂರು ಥರ ಸುಣ್ಣ ಸಿಗ್ತದೆ. ಕೆಲವೊಬ್ಬರು ಮಾರ್ಕೆಟಲ್ಲಿ ಇನ್ನೂರು ಮುನ್ನೂರು ರೂಪಾಯಿಗೆಲ್ಲ ಇನ್ನೂರು ಇನ್ನೂರೈವತ್ತು ಈ ಥರ ಎಲ್ಲ ಸುಣ್ಣ ಕೊಡ್ತಾ ಇರ್ತಾರೆ. ಯಾಕೆಂದರೆ ಕೆಲವೊಂದು ಭದ್ರಾವತಿ ಪೇಪರ್ ಮಿಲ್ಸು ಈ ಥರ ಪಾಲಿವಿನೈಲ್ ಇಂಡಸ್ಟ್ರಿ ಅದ, ಕೆಲವೊಂದು ಇಂಡಸ್ಟ್ರಿಯಲ್ ವೇಸ್ಟ್ ಸುಣ್ಣ ಬರುತ್ತೆ, ಆ ಸುಣ್ಣವನ್ನು ಕೊಡ್ತಾ ಇರ್ತಾರೆ ರೈತರಿಗೆ ಕಡಿಮೆ ಚೀಪ್ ರೇಟಲ್ಲಿ ಅಂತ ಹೇಳಿ. ಅದರಿಂದ ಸುಣ್ಣ ಏನಾಗ್ತದೆ ಕ್ವಾಲಿಟಿ ಮತ್ತು ಅದರಿಂದ ವಿಷಮುಕ್ತ ವಿಷವನ್ನು ತಂದು ಭೂಮಿಗೆ ನಾವು ಹಾಕ್ದಂಗೆ ಆಗ್ತಾ ಇರುತ್ತೆ. ಆ, ಸುಣ್ಣನ ಹಾಕ್ಬ ಆಯ್ಕೆ ಮಾಡ್ಬೇಕಾದ್ರೆ ಒಳ್ಳೆ ಜಾಗದಲ್ಲಿ ಶುದ್ಧ ಸುಣ್ಣವನ್ನು ಆಯ್ಕೆ ಮಾಡಿ. ಆ, ಇದು ಮಾತೃಭೂಮಿ ಕೃಷಿ ಸುಣ್ಣ ಇವಾಗ ಹಾಕ್ತಿರೋದು ನಿಮಗೆ.